ಡಿಯರ್ ಫ್ರೆಂಡ್ಸ್, ನಾನಿವತ್ತು ಓನ್ ವಾಯ್ಸಿಗೆ ಬರೋಕೆ ಕಾರಣ, ಡಿಯರ್ ಫ್ರೆಂಡ್ಸ್, ನಾನು ನಿಜವಾಗ್ಲೂ ಒಂದು ಮಾತು ಕೇಳೋಕೆ ಇಷ್ಟಪಡ್ತೀನಿ. ನೀವು ನನ್ನನ್ನು ಫೇಸ್ಬುಕ್ಕಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನಿಜ ಹೇಳಿ ಡಿಯರ್ಸ್, ಫೇಸ್ಬುಕ್ ಪ್ಲ್ಯಾಟ್ಫಾರ್ಮಲ್ಲಿ ಒನ್ ಇಯರ್ ಆಗಿದ್ದಷ್ಟೇ ಹೊಸಬ್ಳು, ಓಕೆ, ನನ್ನನ್ನು ಯಾರು ನೋಡಿರ್ಲಿಕ್ಕಿಲ್ಲ, ಪರಿಚಯ ಇರಲಿಕ್ಕಿಲ್ಲ. ಡಿಯರ್ ಫ್ರೆಂಡ್ಸ್, ನಾನು ಟೂ ತೌಸಂಡ್ ಏಯ್ಟೀನಲ್ಲಿ ಯೂಟ್ಯೂಬ್ ಚಾನಲಲ್ಲಿ ಇದ್ದೀನಿ, ಇಶ್ಯೂಸ್ ನ್ಯಾಚುರಲ್ ಟಿಪ್ಸ್ ಕನ್ನಡ ಅಂತ. ನೀವು ನೋಡ್ಬೋದು, ತುಂಬ health tips and beauty tips ಎಲ್ಲ ಕೊಡ್ತಾ ಇದೆ ಆ ಒಂದು ಸಮಯದಲ್ಲಿ. ಆಗ ನಾನು ಅಬುದಾಬಿಯಲ್ಲಿ ಇದ್ದ ಸಮಯದಲ್ಲಿ ಸಡನ್ಲಿ ಆಗಿ ಟೂ ತೌಸಂಡ್ ಟ್ವೆಂಟಿಯಲ್ಲಿ ನನ್ನ ಒಂದು ಚಾನಲ್ ಹ್ಯಾಕ್ ಆಗಿರೋದು. ಆ ನಂತರ ನಾನು ಹೊಸ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಇವಾಗ ಒಂದು ವರ್ಷ ಆಯಿತು. Issues natural two point zero ಅಂತ ಯೂಟ್ಯೂಬ್ ಚಾನಲ್ ನೇಮ್ ಕೂಡ. ಹಾಗಾಗಿ ಹಾಗಾಗಿ ನನ್ನನ್ನು ಯಾರು ಕೂಡ ಪರಿಚಯ ಇಲ್ಲ ಅಂತ ಕಾಣುತ್ತೆ. ಬಟ್ ನಾನು ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ಕಲ್ಲೆಲ್ಲ ಇವಾಗ ಒಂದು ವರ್ಷ ಆಗಿದ್ದಷ್ಟೇ ಬಂದು, ಬಟ್ ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮಲ್ಲಿ ಟೂ ತೌಸಂಡ್ ಏಯ್ಟೀನಿಂದ ಬಂದಿದ್ದೀನಿ. ತುಂಬ ಕಾಮೆಂಟ್ ಬರ್ತಾ ಇದೆ ಆ್ಯಂಡ್ ಮೆಸೆಂಜರಲ್ಲಿ ಮೆಸೇಜ್ ಕೂಡ ಮಾಡ್ತಾ ಇದ್ದಾರೆ, ಮೆಸೇಜ್ ಕೂಡ ಬರ್ತಾ ಇದೆ, ಸೋಷಿಯಲ್ ಮೀಡಿಯಾ ಕೇರ್ಫುಲ್ ಆಗಿರಿ, ಯಾರಾದರೂ ಮಿಸ್ಯೂಸ್ ಮಾಡ್ಬೋದು ಹಾಗೆ ಹೀಗೆ ಅಂತ. ಡಿಯರ್ ಫ್ರೆಂಡ್ಸ್, ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಗೆ ಬರುವವರಿಗಂತೂ ಸೋಷಿಯಲ್ ಮೀಡಿಯಾ ಏನು ಅಂತ ಚೆನ್ನಾಗಿ ಗೊತ್ತಿರುತ್ತೆ, ಅದರ ಬಗ್ಗೆ ಸ್ಟಡಿ ಮಾಡಿನೇ ಸೋಷಿಯಲ್ ಮೀಡಿಯಾದಲ್ಲಿ ಬರೋದು. ಇನ್ನು ಇನ್ಫ್ಲುಯೆನ್ಸರ್ ಆಗಿ ನಾವೊಂದು ವಿಡಿಯೋ ಅಪ್ಲೋಡ್ ಮಾಡ್ತೀವಲ್ವ, ಇವಾಗ ಒಂದು ವಿಡಿಯೋ ಅಪ್ಲೋಡ್ ಮಾಡಿ ನೆಕ್ಸ್ಟ್ ನಾವೊಂದು ಕಂಟೆಂಟಿಗೆ ಸರ್ಚ್ ಮಾಡ್ತಾ ಇರ್ತೀವಿ, ಯಾವ ಕಂಟೆಂಟ್ ಹಾಕೋದು, ಏನು ಮಾಡೋದು, ಇನ್ನು ವಿಡಿಯೋ ಶೂಟ್ ಮಾಡಬೇಕು, ಆನಂತರ ಎಡಿಟ್ ಮಾಡಬೇಕು, ಆ ವಿಡಿಯೋದಲ್ಲೇ ನಾವು ಬ್ಯುಸಿ ಆಗಿರ್ತೀವಿ. ಆ ಒಂದು ಸಮಯದಲ್ಲಿ ನಾವಿನ್ನು ಮೆಸೇಜ್ ಮಾಡಿದವರಿಗೆ ರೀಪ್ಲೈ ಕೊಡುವಷ್ಟು ಸಮಯ ನಮಗೆ ಇರೋದಿಲ್ಲ. ಯಾರು ಇನ್ನೊಂದು ವಿಷಯ, ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹೊಸಬ್ಲಲ್ಲ, ಟೂ ತೌಸಂಡ್ ಏಯ್ಟೀನಿಂದ ಸೋಷಿಯಲ್ ಮೀಡಿಯಾ ಏನು ಅಂತ ಗೊತ್ತಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಮೆಸೇಜ್ ಬರೋದನ್ನು ಇಂಪಾರ್ಟೆಂಟ್ ಮೆಸೇಜ್ ಆದರೆ ರಿಸೀವ್ ಮಾಡ್ತೀನಿ, ಇಂಪಾರ್ಟೆಂಟ್ ಅಲ್ಲದ ಮೆಸೇಜ್ ಆಗಿದ್ರೆ ಅದನ್ನು ಇಗ್ನೋರ್ ಮಾಡ್ತೀನಿ. ಕೆಲವರು ಬೈದು ಕೂಡ ಮೆಸೇಜ್ ಮಾಡ್ತಾರೆ, ನಿನಗೇನು ಬೇರೆ ಕೆಲಸ ಇಲ್ವಾ ಅಂತ. ನಾವಿಲ್ಲಿ ಬಂದು ಚಲವಲ ಚಲವಲ ಅಂತ ಹೇಳ್ತಾ ಇಲ್ಲ. ನಾವೊಂದು ಕಂಟೆಂಟ್ ತರಬೇಕಾದ್ರೂ ಕೂಡ, ಒಂದು Health tips Beauty tips ಕೊಡಬೇಕಾದ್ರೂ ಕೂಡ ಅದನ್ನೊಂದು ಫೈವ್ ಟು ಟೆನ್ ಟೈಮ್ಸ್ ಆದರೂ ನಾವು ಸ್ಟಡಿ ಮಾಡಿನೇ ಇನ್ಫಾರ್ಮೇಶನ್ ಕೊಡಬೇಕಾಗುತ್ತೆ. ಒಂದು ಒಂದು ಸ್ವಲ್ಪ ರಾಂಗ್ ಇನ್ಫಾರ್ಮೇಶನ್ ಅಂತೂ ಆಗಿಬಿಟ್ರೆ ಮತ್ತೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಕಾರ್ಯನೇ ಇಲ್ಲ. ಕೆಲವರು ತಿಳ್ಕೊಬಹುದು ಸೋಷಿಯಲ್ ಮೀಡಿಯಾ ಅಂದರೆ ಒಟ್ರಾಸಿ ಬಂದು ಹೇಳೋದು ಅಂತ. ನಿಜವಾಗ್ಲೂ ಅಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಬರಬೇಕಾದ್ರೆ ಅಷ್ಟೇ ಸ್ಟಡಿ ಇರಬೇಕು. ಒಂದು health tips and beauty tips ಕೊಡಬೇಕಾದ್ರೆ ಅದರಲ್ಲಿ ಸೈಡ್ ಎಫೆಕ್ಟ್ಸ್ ಆ್ಯಂಡ್ ಬೆನಿಫಿಟ್ಸ್ ಎಲ್ಲ ಕಲಿತು ಸ್ಟಡಿ ಮಾಡಿನೇ ನಾವು ನಿಮ್ಮ ಮುಂದೆ ಬಂದು ಪರ್ಫಾರ್ಮ್ ಮಾಡೋದು. ನನ್ನ ಪರಿಚಯ ಅಂತೂ ಕೇಳ್ತಾ ಇದ್ರು, ಇನ್ನು ನನ್ನ ಪರಿಚಯ ಮಾಡ್ತೀನಿ. ನನ್ನ ಚಾನಲ್ ನೇಮ್ ಅಂತೂ Issues natural two point zero, ಅದೇ ನನ್ನ ಹೆಸರಲ್ಲಿ ಕರೀರಿ, ತುಂಬಾ ಇಷ್ಟ ಆಗುತ್ತೆ. ಮೂಲತಃ ನಾನು ಮಂಗಳೂರಿನವಳು, ಡಿಗ್ರಿ ತನಕ ಕಂಪ್ಲೀಟ್ ಮಾಡಿರೋದು Mangalore ಇನಲ್ಲೇ. ಜಾಸ್ತಿಯಾಗಿ ಕೇಳ್ತಾ ಇದ್ರು ಮಂಗಳೂರನ್ನ Mangalore ಅಂತ ಯಾಕೆ ಹೇಳ್ತೀರಾ ಅಂತ. ಇಂಗ್ಲೀಷಲ್ಲಿ ಮಾತಾಡುವಾಗ ಅದು Mangalore ಅಂತ ಬರುತ್ತೆ, ಇನ್ನು ಕೇರಳದವರು ಇದನ್ನ ಮಂಗಳಾಪುರಂ ಅಂತಾರೆ. ನನಗೆ ಮ್ಯಾರೇಜ್ ಆಗಿರೋದು ಕೇರಳ ಪರ್ಸನ್. ನನ್ನ ಫೈವ್ ಟು ಸಿಕ್ಸ್ ಇಯರ್ಸ್ ತನಕ ನಾನು ಅಬುದಾಬಿಯಲ್ಲಿದ್ದೆ, ಯು ಎ ಇಯಲ್ಲಿ. ನನ್ನ ಸ್ಲ್ಯಾಂಗ್ನ ಬಗ್ಗೆ ಜಾಸ್ತಿಯಾಗಿ ಕೇಳ್ತಾ ಇದ್ರು, ಯಾಕೆ ಇಂಗ್ಲೀಷ್ನವರು ಮಾತಾಡಿದಾಗೆ ಮಾತಾಡ್ತೀರಾ, ಬಾಯಲ್ಲಿ ಗೋಲಿ ಬಜ್ಜಿ ಎಲ್ಲ ಇದೆಯಾ ಅಂತ.
ಯಾಕಂದ್ರೆ ಡಿಯರ್ಸ್, ನನ್ನ ಮನೆಯಲ್ಲಿ ಮಂಗಳೂರು ಅಂತ ಬಂದಾಗ ನಮಗೆ ಡಿಫ್ರೆನ್ಸ್ ಲ್ಯಾಂಗ್ವೇಜ್ ಇಲ್ಲಿ ಕನ್ವರ್ಟ್ ಆಗೋದು. ಒಂದು ಮಂಗಳೂರಿನಲ್ಲಿ ಜಾಸ್ತಿಯಾಗಿ ನಾನು ಮಾತಾಡೋದು ಮನೆಯಲ್ಲಿ ಬ್ಯಾರಿ ಮಾತಾಡ್ತೀನಿ, ಮಕ್ಕಳ ಜೊತೆ ಮಲಯಾಳಂ, ಹಸ್ಬೆಂಡ್ ಫ್ಯಾಮಿಲಿ ಜೊತೆ ಮಲಯಾಳಂ ಮಾತಾಡ್ತೀನಿ. ನನ್ನ ಫ್ರೆಂಡ್ಸ್ ಎಲ್ಲ ಇದ್ರೆ ಅವರ ಹತ್ರ ತುಳುವಲ್ಲಿ ಮಾತಾಡ್ತೀನಿ. ದಾಣೆದಿ ಎಂಚುಲ್ಲ ಓಡೆ ಪೋಪುಣಿ ಅಂತ ತುಳು ಚೆನ್ನಾಗಿ ಮಾತಾಡ್ತೀನಿ. ಕನ್ನಡ ಮಾತಾಡೋ ಫ್ರೆಂಡ್ಸ್ ಅಂದ್ರೆ ನನಗೆ ತುಂಬಾ ಕಡಿಮೆ. ಒಂದು ವರ್ಷದಲ್ಲಿ ಕನ್ನಡ ಅಂತ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದೀನಿ ಅಂತ ನನ್ನ ನಂಬಿಕೆ. ನಿಮ್ಗೂ ನನ್ನ ಕನ್ನಡ ಕೇಳಿ ಹೇಗೆ ಅನಿಸ್ತಾ ಇದೆ ಅಂತಾನು ಹೇಳಿ. ತುಂಬಾ ಮಂದಿ ನನ್ ಮಾತಾಡೋ ಕನ್ನಡ ಅಂತ ಕೇಳಿ ಕೆಲವರು ತಮಾಷೆ ಮಾಡಿದ್ರೆ ಕೆಲವರು ಅಪ್ರಿಶಿಯೇಟ್ ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಜೊತೆ ಮೆಸೆಂಜರ್ ಅಲ್ಲಿ ನಾನದು ಸ್ಕ್ರೀನ್ಶಾಟ್ ಹಾಕೋ ಒಂದು ಸಮಯ ಬಂದ್ರೆ ಹಾಕ್ತೀನಿ. ಬಂದು ಕೇಳೋ ಒಂದು ವಿಷಯ ಇದೆ, ಕಮಿಟೆಡಾ ಕಮಿಟೆಡಾ ಅಂತ ಕೇಳ್ತಾರೆ. ಡಿಯರ್ ಫ್ರೆಂಡ್ಸ್, ನಾನು ಡಿಯರ್ ಫ್ರೆಂಡ್ಸ್ ದಯವಿಟ್ಟು ನನ್ನನ್ನು ನನ್ನಷ್ಟಕ್ಕೆ ಬಿಟ್ಬಿಡಿ. ನಾನು ಇಷ್ಟಪಡಿ ಇಷ್ಟಪಡಬೇಡಿ ಅಂತ ಯಾರ ಹತ್ರ ಹೇಳಲ್ಲ. ಇಷ್ಟ ಆಗಬೇಕು ಅಂತಲೇ ನಾನು ವೀಡಿಯೋಸ್ ಎಲ್ಲ ಮಾಡೋದು. ಬಟ್ ಯಾರು ಕೂಡ ಲೈಫಲ್ಲಂತೂ ಸೀರಿಯಸ್ ಆಗಿ ತಗೊಳ್ಬೇಡಿ. Thank you dears.